ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಸ್ಲ್ಯಾಂಟಿಂಗ್ blouse design ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಸ್ಲ್ಯಾಂಟಿಂಗ್ blouse design ಯಾವ ರೀತಿಯಾಗಿ ಮಾಡೋದು ಅಂತ. ಯಾಕಂತಂದರೆ ನಾನು ಏನಪ್ಪ ಅವರು ಕಸ್ಟಮರು ನಮಗೆ ಕಳಿಸಿದ್ದಾರೆ ಫೋಟೋ, ಈ ಥರ ಮಾಡಿಕೊಡಿ ಅಂತ. ಅದಕ್ಕೆ ನಾನು ಆ ಸ್ಲ್ಯಾಂಟಿಂಗ್ ಬ್ಲೌಸ್ ಡಿಸೈನ್ನ ಯಾವ ಥರ ಮಾಡೋದು ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಯಾಕೆ ಇದು ಅಂದರೆ ಇದು ಟ್ರೆಂಡಿಂಗಲ್ಲಿದೆ ನೋಡಿ. ಈ ಥರ blouse design ಕಾಣಿಸ್ತಾ ಇದೆಯಾ ನಿಮಗೆ? ಈ ಥರ blouse design, slanting blouse design ಈಗ ಕಾಣಿಸ್ತಾ ಇದೆ ಅನ್ಕೋತೀನಿ. ಇದು ಸ್ಲ್ಯಾಂಟಿಂಗ್ blouse design. ಇದು ಯಾವ ಥರ ಮಾಡೋದು ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಬಾಡಿಗೆ ಮಾತ್ರ ಏನಪ್ಪ ಅವರು ಹೇಳಿದ್ದಾರೆ, ಬ್ಲೌಸ್ ಬಂದು ಬೇರೆ ತಂದಾಕಿ. ಬ್ಲೌಸ್ ಪೀಸ್ ನೋಡಿ ಈ ಥರ ಇದೆ. ನಾನು ಇದನ್ನು ಬೇರೆ ತೊಗೊಬಂದಿದ್ದೀನಿ. ಇದು ಬ್ಲೌಸ್ ಪೀಸು, ಇದು ಮೇನ್ ಬ್ಲೌಸ್ ಪೀಸು ಅಂದರೆ ಅವ್ರು ಕೊಟ್ಟಿರುವಂಥ ಸ್ಯಾರಿ ಬ್ಲೌಸ್ ಪೀಸ್ ಇದು. ಬಟ್ ಒಳಗಡೆ ಬ್ಲೌಸ್ಗೆ ಇದನ್ನ ಹಾಕ್ತಾಯಿದ್ದೀನಿ, ಮೇಲ್ಗಡೆ ಸ್ಲ್ಯಾಂಟಿಂಗ್ಗೆ ಇದನ್ನ ಹಾಕ್ತಾಯಿದ್ದೀನಿ. ಓಕೆನಾ? ಅದು ತುಂಬ ಚೆನ್ನಾಗಿರುತ್ತೆ ಅಂತ ಹಾಕ್ತಾಯಿದ್ದೀನಿ. ಅವ್ರದ್ದು ಎದೆಯ ಸುತ್ತಳತೆ ಬಂದು 8 ಇಂಚಿದೆ. ಎದೆಯ ಸುತ್ತಳತೆ ಬಂದು 8 ಇಂಚಿದೆ. ಬ್ಲೌಸ್ ಲೆಂತ್ ಬಂದು 14 ಇಂಚಿದೆ. 14 + 1 inch. First body cut ಮಾಡ್ಕೊಳ್ಳೋಣ. 14 + 1 ಇಂಚ್ 15 ಇಂಚು, 15 ಇಂಚು ಬ್ಲೌಸ್ ಲೆಂತು. ಇದು ಎದೆಯ ಸುತ್ತಳತೆ ಬಂದು 32 ಇಂಚಿದೆ. ಅದನ್ನ 4 ಭಾಗ ಮಾಡಿದ್ರೆ 8 ಇಂಚ್ ಆಗುತ್ತೆ. ಓಕೆನಾ? 14 + 1 ಇಂಚ್ 15 ಇಂಚ್, 14 + 1 ಇಂಚ್ 15 ಇಂಚು. ಫ್ರಂಟ್ಗೆ 14 + 2 ಇಂಚು 16 ಇಂಚು. ಇದು ಬ್ಯಾಕ್ ಹುಕ್ಸ್ ಇದೆ, ಫ್ರಂಟ್ ಹುಕ್ಸ್ ಎಲ್ಲ ಗ್ಯಾಪ್ನ ಇಟ್ಕೊಳ್ಳಿ. ಬ್ಯಾಕ್ ಹುಕ್ಸ್ ಇದು 14 + 2 ಇಂಚ್ 16 ಇಂಚು. 16 ಇಂಚ್ಗೆ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಶೋಲ್ಡರ್ ಬಂದು ಅವ್ರದ್ದು 5 ಇಂಚಿದೆ. ಶೋಲ್ಡರು 5 ಇಂಚು, ಆರ್ಮೋಲ್ ಲೆಂತು 5 ಇಂಚು. ಶೋಲ್ಡರು ಕೂಡ ಇಲ್ಲಿ ಕೂಡ 5 ಇಂಚೆ ಮಾರ್ಕ್ ಮಾಡಿ, ಫ್ರಂಟ್ಗೂ ಕೂಡ 5 ಇಂಚ್ ಮಾರ್ಕ್ ಮಾಡಿ. ಇದು ಬ್ಯಾಕಿಗೂ ಕೂಡ 5, ಇದು ಮಾಮೂಲಿ ಅಡ್ಡಾಳತೆನೂ ಕೂಡ 5 ಇಂಚೆ ಮಾರ್ಕ್ ಮಾಡಿ. ನೆಕ್ಸ್ಟ್ ಎದೆಯ ಸುತ್ತಳತೆ ಬಂದು 8 ಇಂಚಿದೆ. 8 ಇಂಚ್ ಎದೆಯ ಸುತ್ತಳತೆ, ಅರ್ಧ ಇಂಚ್ ಬಂದು ಡಾಟ್ಸ್ಗೆ, 2 ಇಂಚ್ ಬಂದು ಸ್ಟಿಚಿಂಗ್ ಮಾರ್ಜಿನ್ಗೆ. ನೆಕ್ಸ್ಟ್ ವೇಸ್ಟ್ ರೌಂಡು 6.4 ಇದೆ. ನೆಕ್ಸ್ಟು ಡಾಟ್ ಸ್ಪೇಸ್ 2.25 ಇಂಚಿದೆ. ನೆಕ್ಸ್ಟ್ 2 ಇಂಚು ಸ್ಟಿಚಿಂಗ್ ಮಾರ್ಜಿನು. ಇಲ್ಲಿ 9 ಇಂಚ್ 8 ಇಂಚು ಎದೆಯ ಸುತ್ತಳತೆ 8 ಇಂಚಿದೆ. ಎಕ್ಸ್ಟ್ರಾ ಮಾರ್ಜಿನ್ 2 ಇಂಚಿದೆ. ಇಲ್ಲಿಂದ ಇಲ್ಲಿಗೆ 5 ಇಂಚ್ ಮಾರ್ಕ್ ಹಾಕಿ, ಇಲ್ಲಿಂದ ಇಲ್ಲಿಗೆ 5 ಇಂಚ್ ಮಾರ್ಕ್ ಹಾಕಿ. ನೆಕ್ಸ್ಟ್ ವೇಸ್ಟ್ ರೌಂಡ್ ಬಂದು 6.4 ಇದೆ. 6.4 ಬಂದು ವೇಸ್ಟ್ ರೌಂಡು, 1 ಇಂಚ್ ಡಾಟು, 2 ಇಂಚು ಸ್ಟಿಚಿಂಗ್ ಮಾರ್ಜಿನು. ಓಕೆನಾ? ನೋಡಿ ಈ ಥರ ಸ್ಟ್ರೈಟ್ ಲೈನ್ ಹಾಕ್ತಾಯಿದ್ದೀನಿ. ಈ ಥರ ಸ್ಟ್ರೈಟ್ ಲೈನ್ ಹಾಕ್ತಾಯಿದ್ದೀನಿ. ಇದಕ್ಕೂ ಮತ್ತು ಇದಕ್ಕೂ ಕೂಡ ಸ್ಟ್ರೈಟ್ ಲೈನ್ ಹಾಕ್ತಾಯಿದ್ದೀನಿ. ಇದಕ್ಕೂ ಕೂಡ ಸ್ಟ್ರೈಟ್ ಲೈನ್ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇದಕ್ಕೂ ಕೂಡ ಸ್ಟ್ರೈಟ್ ಲೈನ್ ಹಾಕ್ತಾಯಿದ್ದೀನಿ. ಇದು ಮಾರ್ಕಿಂಗ್ ಎಲ್ಲ ನಾನು ಫಸ್ಟೇ ನಿಮ್ಗೆ ಹೇಳಿದ್ದೀನಿ, ಮತ್ತೆ ಕನ್ಫ್ಯೂಷನ್ ಆಗೋದು ಬೇಡ. ಎಲ್ಲೆಲ್ಲಿ ಮಾರ್ಕ್ ಮಾಡಿದ್ದೀನೋ ಅಲ್ಲಿಗೆಲ್ಲ ನಾನು ಸ್ಟ್ರೈಟ್ ಲೈನ್ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಬಂದು 1 ಇಂಚು, 1 ಇಂಚ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. 1 ಇಂಚ್ ಮಾರ್ಕ್ ಮಾಡಿ ಈ ಥರ ಶೇಪ್ನ ತೆಗಿತಾಯಿದ್ದೀನಿ. ಈ ಥರ ಶೇಪ್ನ ತೆಗಿತಾ ಇದ್ದೀನಿ. ಇವ್ರದ್ದು ಆರ್ಮೋಲ್ ರೌಂಡ್ ಎಷ್ಟಿದೆ? ಅವ್ರ ಬ್ಲೌಸ್ ಅಳತೆ ಬ್ಲೌಸ್ ತೊಗೋತೀನಿ.
ಆರ್ಮೋಲ್ ರೌಂಡು ಫ್ರಂಟ್ ಸೈಡಿಂದ ತೊಗೋಬೇಕು. ಯಾವತ್ತೂ ಅಷ್ಟೇ ಆರ್ಮೋಲ್ ರೌಂಡನ್ನ ಫ್ರಂಟ್ ಸೈಡಿಂದನೇ ತೊಗೋಬೇಕು. ಅವ್ರದ್ದು ಆರ್ಮೋಲ್ ರೌಂಡ್ ಬಂದು 7 ಇಂಚಿದೆ. ಇಲ್ಲಿ ಎಷ್ಟು ಇಂಚ್ ಬರ್ತಾಯಿದೆ ನೋಡ್ತೀನಿ, ಅಷ್ಟೇ ಬರುತ್ತೆ, 7 ಇಂಚಿದೆ. ಅರ್ಧ ಇಂಚು ಹಿಂಗೆ ಒಳಗಡೆಯಿಂದ ಅರ್ಧ ಇಂಚ್ ತೊಗೊಂಡ್ರೆ 7.5 ಇಂಚ್ ಬರುತ್ತೆ. ಸ್ಟಿಚಿಂಗ್ ಅರ್ಧ ಇಂಚು ಹೋದರೆ 7 ಇಂಚು ಕರೆಕ್ಟಾಗಿ ಎಕ್ಸಾಕ್ಟಾಗಿ ಬರುತ್ತೆ. ಈ ಕಡೆಯಿಂದ ಇಲ್ಲಿಗೆ ಅರ್ಧ ಇಂಚ್ಗೆ ಈ ಥರ ಮಾರ್ಕ್ ಮಾಡಬೇಕು. ಅರ್ಧ ಇಂಚ್ಗೆ ಈ ಥರ ಮಾರ್ಕ್ ಮಾಡಿ ಈ ಥರ ತೊಗೋಬೇಕು. ಈ ಥರ ತೊಗೊಳ್ಳಿ, ಅರ್ಧ ಇಂಚ್ಗೆ ಈ ಥರ ಮಾರ್ಕ್ ಮಾಡಿ ಈ ಥರ ತೊಗೊಳ್ಳಿ. ನೆಕ್ಸ್ಟು ಇಲ್ಲಿಂದ ಇಲ್ಲಿಗೆ 1 ಇಂಚು, ಇಲ್ಲಿಂದ ಇಲ್ಲಿಗೆ 1 ಇಂಚ್ ಮಾರ್ಕ್ ಮಾಡಿ ಈ ಥರ ಶೇಪ್ನ ತೆಗೀರಿ. ಈ ಥರ ಶೇಪ್ನ ತೆಗೀರಿ. 1 ಇಂಚ್ ಮಾರ್ಕ್ ಮಾಡಿ, ಇಲ್ಲಿಂದ ಇಲ್ಲಿಗೆ 1 ಇಂಚ್ ಮಾರ್ಕ್ ಮಾಡಿ, ಇಲ್ಲಿಂದ ಇಲ್ಲಿಗೆ 1 ಇಂಚ್ ಮಾರ್ಕ್ ಮಾಡಿ ಈ ಥರ ಶೇಪ್ನ ತೆಗೀರಿ. ಇವ್ರದ್ದು 2.75 ಇಂಚ್ ತೊಗೋತಾ ಇದ್ದೀನಿ, ಏನೋ ಶೋಲ್ಡರ್ ಪಟ್ಟಿ, ಯಾಕಂದರೆ ಇದು ಲುಕ್ ಇರುತ್ತೆ, ಒಂಥರ ಗ್ರ್ಯಾಂಡ್ ಲುಕ್ ಬರುತ್ತೆ ಅಂದ್ಬಿಟ್ಟು 2.75 ಇಂಚ್ ತೊಗೋತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚು, ಅರ್ಧ ಇಂಚು, ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚ್ ಬಿಡ್ತಾ ಇದ್ದೀನಿ. ಕಾಣಿಸ್ತಾ ಇಲ್ವಾ? ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚ್ ಬಿಟ್ಟಿದ್ದೀನಿ. ಇವ್ರದ್ದು ಬ್ಯಾಕ್ ಪಟ್ಟಿ ಬಂದು 3.5 ಇಂಚಿದೆ. ಬ್ಯಾಕ್ ಪಟ್ಟಿ ಬಂದು 3.5 ಇಂಚಿದೆ, 4 ಇಂಚ್ ಇಡ್ತಾ ಇದ್ದೀನಿ. ಇವ್ರದ್ದು ಬ್ಯಾಕ್ ಪಟ್ಟಿ ಬಂದು 3.75 ಇಂಚ್ ಸಾಕು, 3.75 ಇಂಚ್ ಇಡ್ತಾ ಇದ್ದೀನಿ. ಇಲ್ಲಿ 2.25 ಇಂಚಿದೆ. ಇಲ್ಲಿ 2.25 ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ. 2.25 ಇಂಚ್ ಮಾರ್ಕ್ ಮಾಡಿ ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚ್ ಮಾರ್ಕ್ ಮಾಡ್ತಾ ಇದ್ದೀನಿ. ಇದಕ್ಕೆ ರೌಂಡ್ ಶೇಪ್ ತೆಗಿತಾ ಇದ್ದೀನಿ. ರೌಂಡ್ ಶೇಪ್ ತೆಗಿತಾ ಇದ್ದೀನಿ. ಫ್ರಂಟ್ಗೆ ಸ್ವೀಟ್ ಹಾರ್ಟ್ ಶೇಪ್ ತೆಗಿತಾ ಇದ್ದೀನಿ. ಇದು ರೌಂಡ್ ಶೇಪು. ಈ ಥರ ರೌಂಡ್ ಶೇಪ್ನ ತೆಗಿತಾ ಇದ್ದೀನಿ. ರೌಂಡ್ ಶೇಪ್ ತೆಗಿತಾ ಇದ್ದೀನಿ. ಫ್ರಂಟ್ ನೆಕ್ ಡೀಪ್ ಬಂದು 7 ಇಂಚಿದೆ. ಫ್ರಂಟ್ ನೆಕ್ ಡೀಪು 7 ಇಂಚು. ಇವಾಗ ಈ ಥರ ಕ್ರಾಸಾಗಿ ಮಾರ್ಕ್ ಮಾಡ್ತಾಯಿದ್ದೀನಿ 7 ಇಂಚ್ಗೆ. ಇಲ್ಲಿಂದ ಇಲ್ಲಿಗೆ 2.25 ಇಂಚು, ಇಲ್ಲಿಂದ ಇಲ್ಲಿಗೆ 2.25 ಇಂಚು, ಕಾಲು ಇಂಚು ಮಾತ್ರ ಜಾಸ್ತಿ ತೊಗೋತಾ ಇದ್ದೀನಿ. ಈ ಥರ ಮಾರ್ಕ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ನಾನು ಇಲ್ಲಿಂದ ಇಲ್ಲಿಗೆ ಈ ಥರ ಇದು ಮಾಡ್ತಾ ನಾನು ಜಾಯಿಂಟ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಈ ಥರ ಶೇಪ್ ಕೊಡ್ತಾಯಿದ್ದೀನಿ, ಸ್ವೀಟ್ ಹಾರ್ಟ್ ಶೇಪ್. ಫ್ರಂಟ್ಗೆ ಕ್ಯಾನ್ವಾಸ್ ಹಾಕ್ತಾಯಿದ್ದೀನಿ, ಸ್ವೀಟ್ ಹಾರ್ಟ್ ಶೇಪ್ ಕೊಡ್ತಾಯಿದ್ದೀನಿ. ನೆಕ್ಸ್ಟು ಪಟ್ಟಿ ಕೊಡ್ತೀನಿ ಫ್ರಂಟಲ್ಲಿ 3.5 ಇಂಚು, ಇಲ್ಲಿಂದ ಇಲ್ಲಿಗೆ 2.5 ಇಂಚು. ಈ ಥರ ಸ್ಟ್ರೈಟ್ ಲೈನ್ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಸ್ಟ್ರೈಟ್ ಲೈನ್ ಹಾಕಿ ಈ ಥರ ಕ್ರಾಸ್ ಪಟ್ಟಿ ಕೊಡ್ತಾಯಿದ್ದೀನಿ. ಇದೇ ಸುತ್ತಳತೆ 32 ಇಂಚ್ ಇರೋದ್ರಿಂದ 3.2ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. 2.25 ಇಂಚ್ ಮಾರ್ಕ್ ಮಾಡ್ತಾಯಿದ್ದೀನಿ ಇಲ್ಲಿಗೆ ಮಿಡ್ಗೆ. ನೆಕ್ಸ್ಟು 9.5 ಪ್ಲಸ್ ಅರ್ಧ 3/4 ಇಂಚ್ ಕೆಳಗಡೆ ಡೌನಿಂಗು ಈ ಥರ ಕೊಡ್ತಾಯಿದ್ದೀನಿ. ನೆಕ್ಸ್ಟು ಇಲ್ಲಿಂದ ಇಲ್ಲಿಗೆ ಈ ಥರ ಕ್ರಾಸಾಗಿ ಮಾರ್ಕ್ ಮಾಡ್ತಾಯಿದ್ದೀನಿ 3.5 ಇಂಚ್ಗೆ. ನೆಕ್ಸ್ಟು ಇಲ್ಲಿಂದ ಇಲ್ಲಿಗೆ ಮಿಡ್ಗೆ ತೊಗೋತಾ ಇದ್ದೀನಿ. ಮಿಡ್ಗೆ ಈ ಥರ ತೊಗೊಂಡು ಇಲ್ಲಿಂದ ಇಲ್ಲಿಗೆ 1.5 ಇಂಚ್ ಮಾರ್ಕ್ ಮಾಡಿ ಇಲ್ಲಿಂದ ಇಲ್ಲಿಗೆ 2.7 ಬರುತ್ತೆ. 2.7ಗೆ ಇಲ್ಲಿ ಮಾರ್ಕ್ ಮಾಡ್ತಾಯಿದ್ದೀನಿ. ಇಲ್ಲಿಂದ ಇಲ್ಲಿಗೆ 2.25 ಇಂಚು 4th dot ಕೊಡೋಣ ಇದಕ್ಕೆ. ಇಲ್ಲಿಂದ ಇಲ್ಲಿಗೆ 2 ಇಂಚು.
ಈ ಥರ 4 ಡಾಟ್ ಕೂಡ ಕೊಡ್ತಾಯಿದ್ದೀನಿ. ಓಕೆನಾ? ಇಲ್ಲಿ ಡಾಟ್ ಯಾವ ಥರ ಮಾರ್ಕ್ ಮಾಡೋದು ಬೇಕಂದರೆ ಈ ಥರ ಈಗ ನಿಮ್ಮ ಮಿಡ್ಡಿಗೆ ಇಟ್ಕೊಂಡು ಅವ್ರದ್ದು ಎದೆ ಸುತ್ತಳತೆ 32 ಇಂಚಿದೆ, 3.2ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಓಕೆನಾ? ಇವಾಗ ಮಾರ್ಕಿಂಗ್ ಆಯಿತು. ಇದು ಬಂದು ಬ್ಯಾಕ್ ಹುಕ್ಸು ಫ್ರಂಟ್ ಹುಕ್ಸ್ ಎಲ್ಲ ಕ್ಲೋಸಲ್ಲಿ ಇರಬೇಕು, ಪಟ್ಟಿ 7 ಇಂಚು. ಓಕೆನಾ? ಇವಾಗ ಕಟಿಂಗ್ ಮಾಡ್ತೀನಿ ನೋಡಿ. ಇವಾಗ ಕಟಿಂಗ್ ಕೊಡ್ತಾಯಿದ್ದೀನಿ. ಕಟಿಂಗು ಕ್ಯಾನ್ವಾಸ್ ಹಾಕೋದ್ರಿಂದ ಸ್ವಲ್ಪ ಇದೇ ಥರ ಕ್ಲೋಸಲ್ಲೇ ಇಲ್ಲ, ಇಲ್ಲ ಬೇಡ, ಆಮೇಲೆ ಅಟ್ಯಾಚ್ ಮಾಡ್ಕೊಂಡ್ರೆ ಆಯಿತು. ಇಲ್ಲೂ ಅಷ್ಟೇ ಈ ಥರ ಕೊಡಿ. ನೆಕ್ಸ್ಟ್ ಇಲ್ಲಿ ಕಟ್ ಮಾಡಿ. ಇಲ್ಲಿ ಕ್ರಾಸ್ ಪಟ್ಟಿ ಕಟ್ ಮಾಡ್ಕೊಳ್ಳಿ. ಕ್ಲೋಸಲ್ಲೇ ಇರಬೇಕಿದು. ಇಲ್ಲಿ ಫ್ರಂಟು ಕೂಡ ಈ ಥರ ಕಟ್ ಮಾಡ್ಕೊಳ್ಳಿ. ಸ್ಟಿಚಿಂಗ್ ಎಲ್ಲ ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ಈ ಥರ ಫ್ರಂಟು ಕೂಡ ಕಟ್ ಮಾಡ್ಕೊಳ್ಳಿ. ಫ್ರಂಟೆಲ್ಲ ನೀಟಾಗಿ ಕಟ್ಟಾಗಿದೆ. ನೆಕ್ಸ್ಟ್ ಇದನ್ನ ಕಾಪಿ ಮಾಡಿ ಇಲ್ಲಿಗೆ ಈ ಥರ ಕಾಪಿ ಮಾಡಬೇಕು. ಈ ಥರ ಕಾಪಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿಗೆ ಈ ಥರ ಡಾಟ್ ಮಾರ್ಕಿಂಗ್ ಆಗಿರುತ್ತಲ್ಲ ಅದನ್ನೆಲ್ಲ ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಇದು ಫ್ರಂಟ್ ಓಪನ್ ಮಾಡಬಾರ್ದು. ಇದು ಬ್ಯಾಕ್ ಹುಕ್ಸ್ ಇದೆ. ಈ ಡಾಟ್ನು ಕೂಡ ಇಲ್ಲಿಗೆ ಮಾರ್ಕ್ ಮಾಡ್ಕೊಳ್ಳಿ. ಸ್ಲೀವ್ ಲೆಂತು ಎಷ್ಟಿದೆ ನೋಡೋಣ. ಇವ್ರದ್ದು ಸ್ಲೀವ್ ಲೆಂತ್ ಬಂದು 10.5 ಇಂಚಿದೆ. ಸ್ಲೀವ್ ಲೆಂತ್ 10.5 ಇಂಚಿದೆ. ಇಲ್ಲಿ ಸ್ಟ್ರೈಟ್ ಲೈನ್ ಮಾರ್ಕ್ ಹಾಕ್ತೀನಿ. ಸ್ಲೀವ್ ಲೆಂತ್ ಬಂದು 10.5, 10.5 ಪ್ಲಸ್ 1 ಇಂಚ್. ಸ್ಲೀವ್ ಲೆಂತ್ ಬಂದು 10.5 ಪ್ಲಸ್ 1 ಇಂಚ್ 11.5 ಇಂಚ್. ಇದು ಇದೆ ಸುತ್ತಳತೆ 32 ಇಂಚ್ 3.2. 10.5 ಪ್ಲಸ್ 1 ಇಂಚ್ 11.5 ಇಂಚ್. ಇದೇ ಸುತ್ತಳತೆ 32 ಇದೆ 3.2. ಇದಕ್ಕೊಂದು ಸ್ಟ್ರೈಟ್ ಲೈನ್ ಹಾಕ್ತೀನಿ, ಇದಕ್ಕೊಂದು ಸ್ಟ್ರೈಟ್ ಲೈನ್ ಹಾಕ್ತೀನಿ. 10.5 ಪ್ಲಸ್ 1 ಇಂಚ್ 11.5 ಇಂಚ್ 3.2. ಆರ್ಮೋಲ್ ರೌಂಡ್ ಬಂದು ಇವ್ರದ್ದು 7 ಇಂಚ್ ಇದೆ. ಅರ್ಧ ಇಂಚ್ ಬಿಡಿ, 7 ಇಂಚ್ ಆಗುತ್ತೆ. ಇದಕ್ಕೆ ಮಿಡ್ಡಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಮಿಡ್ಡಿಗೆ ಮಾರ್ಕ್ ಮಾಡಿಕೊಂಡು ಈ ಥರ ಸ್ಟ್ರೈಟ್ ಲೈನ್ ಹಾಕ್ತಾಯಿದ್ದೀನಿ.
ಸ್ಟ್ರೈಟ್ ಲೈನ್ ಈ ಥರ ಹಾಕಿ ನೆಕ್ಸ್ಟ್ 1 ಇಂಚ್ ಬಿಟ್ಟು ಇಲ್ಲಿ ಶೇಪ್ನ ಈ ಥರ ತೆಗಿತಾ ಇದ್ದೀನಿ. ನೀಟಾಗಿ ಶೇಪ್ ಇದು ಎಕ್ಸ್ಪೀರಿಯೆನ್ಸ್ ಆಗದೆ ಯಾವ ಕಾರಣಕ್ಕೂ ಬರಲ್ಲ. ಎಕ್ಸ್ಪೀರಿಯೆನ್ಸ್ ಆಯ್ತಾ ಆಯ್ತಾನೆ ಬರೋದು, ಯಾಕಂದರೆ ನೀಟಾಗಿ ತೆಗಿಬೇಕು ಇದು ಸ್ಲೀವ್ ಶೇಪ್ನ. ಇಲ್ಲಿಂದ ಇಲ್ಲಿಗೆ 2 ಇಂಚು, ಇಲ್ಲಿಂದ ಇಲ್ಲಿಗೆ ಒಂದು 3/4 ಇಂಚಿದೆ, ಮ್ಯಾನೇಜ್ ಮಾಡ್ಕೋತೀನಿ ನಾನು. ಒಂದು 1/4 ಇಂಚ್ ಡೌನಿಂಗ್ ಇಡಿ. Next sleeve round 4.75, 4.75 sleeve round, 2 inch extra margin. Next ಇಲ್ಲಿಂದ ಇಲ್ಲಿಗೆ ಈ ಥರ ಕೂಡಿಸ್ತೀನಿ. ನೆಕ್ಸ್ಟ್ ಇವಾಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಜುಪಿಟರ್ ತಗೊಳ್ಳಿ, ಕತ್ರಿ ತುಂಬ ಚೆನ್ನಾಗಿರುತ್ತೆ, ತುಂಬ ಬೇಗನೆ ಶಾರ್ಪಾಗಿರುತ್ತೆ, ಕಟ್ ಮಾಡುತ್ತೆ ಅವಾಗ ನೀಟಾಗಿ. ಫ್ರಂಟು ಬ್ಯಾಕ್ಗೆ ನೀವು ಕಟ್ ಮಾಡಿದಾಗ ಸ್ಲೀವ್ನ ನೀಟಾಗಿ ಇದು ಮಾರ್ಕ್ ಮಾಡಿ ಮಿಡ್ಗೆ ಮಾರ್ಕ್ ಮಾಡ್ಕೋಬೇಕು. ಮಿಡ್ಗೆ ಇಲ್ಲೊಂದು ಕಟ್ ಕೊಡಿ, ಯಾಕಂದರೆ ಕನ್ಫ್ಯೂಸ್ ಆಗೇ ಆಗುತ್ತೆ ಎಂಥವ್ರಿಗೂ ಕೂಡ. ಎಕ್ಸ್ಪೀರಿಯೆನ್ಸ್ ಆಗಿರೋರ್ಗೆ ಆಗಲ್ಲ, ಬಟ್ ನಮ್ಮ ಅಂಥವ್ರಿಗೆ ಆಗೇ ಆಗುತ್ತೆ. ನೋಡಿ, ಫ್ರಂಟಲ್ಲಿ ಈ ಥರ ಡಾಟ್ನ ಕೊಡ್ತಾಯಿದ್ದೀನಿ. ನೆಕ್ಸ್ಟ್ ಇಲ್ಲಿ ಇದು ರಾಂಗ್ ಸೈಡು, ಇದು ರಾಂಗ್ ಸೈಡು ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಒಂದು ಇದು ರೈಟ್ ಇದು ಫ್ರಂಟಿಗೆ ಬರಬೇಕು ಇವೆರಡು, ಅದಕ್ಕೆ. ನೆಕ್ಸ್ಟ್ ಇದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಶೇಪ್ ನೋಡಿ ಆ ಥರ ಬಂತು. ಅಥವಾ 10.5 ಪ್ಲಸ್ 1 ಇಂಚ್ 11.5 ಇಂಚ್ ರೆಡಿ, 11.5 ಇರಬೇಕು, ಕರೆಕ್ಟ್ ಇದೆ. ಇಲ್ಲೊಂದು ಸ್ವಲ್ಪ ಎಕ್ಸ್ಟ್ರಾ ಕಟ್ ಎಲ್ಲ ಮಾಡೋಣ. Okay, done. ಇವಾಗ ಬ್ಲೌಸ್ ಇದು ಪೀಸ್ ತೊಗೊಂಬಂದಿರೋದನ್ನ ನಾನು ತೊಗೋತೀನಿ. ತೊಗೊಂಡು ಇದ್ರ ಮೇಲೆ ಬ್ಲೌಸ್ನ ಕಟ್ ಮಾಡಿಬಿಡ್ತೀನಿ. ಫ್ರಂಟು ಬ್ಯಾಕ್ ಮಾತ್ರ ಕಟ್ ಮಾಡ್ಕೋತೀನಿ ಅಷ್ಟೇ. ಸ್ಲೀವ್ಗೆ ಬೇರೆ ಇದೆ. ಇದು ಬ್ಯಾಕು ಒಂದು ಸ್ವಲ್ಪ ಲೈಟ್ ಕಲರೇ ಆಯಿತು, ಬಟ್ ಸಿಕ್ಕಿಲ್ಲ ಕಲರು, ಏನು ಮಾಡೋಕ್ಕಾಗಲ್ಲ, ಎಮರ್ಜೆನ್ಸಿ ಇದೆ ಅವ್ರದ್ದು. ಐರನ್ ಆಮೇಲೆ ಮಾಡ್ಕೋತೀನಿ, ಫಸ್ಟ್ ಇವಾಗ ಕಟಿಂಗ್ ಮಾಡ್ಕೊಬಿಡ್ತೀನಿ, ಆಮೇಲೆ ಪೀಸ್ ಹಾಕೊಂಡು ಅಲ್ಲಿ ಐರನ್ ಮಾಡ್ಕೋತೀನಿ. ಪಟ್ಟಿಗೆ ಕ್ಲೋಸ್ ಇದೆ, ಪಟ್ಟಿ ಕ್ಲೋಸ್ ಇದೆ, ಇದಾಗುತ್ತೆ. ಓಕೆ, ಈ ಪೀಸ್ ಇರಲಿ, ಯಾವುದಕ್ಕಾದ್ರೂ ಬೇರೆ ಬ್ಲೌಸ್ ಡಿಸೈನ್ಗೆ ಆಗುತ್ತೆ. ನೆಕ್ಸ್ಟ್ ಇದು ಸ್ಲೀವ್ನ ಫಸ್ಟ್ ಕಟ್ ಮಾಡ್ಕೊಬಿಡ್ತೀನಿ, ಇದನ್ನ ಫ್ರಂಟ್ಗೆ ಕಟ್ ಮಾಡ್ಕೋತೀನಿ. ಇದು ಸ್ಲೀವು, ಇದು ಸ್ಲೀವ್ ಡಿಸೈನು, ಸ್ಲೀವ್ಗೆ ಆಯ್ತು. ಇದು ಸ್ಲ್ಯಾಂಟಿಂಗ್ಗೆ ಕಟ್ ಮಾಡ್ಕೊಳ್ಳೋದು ಯಾವ ರೀತಿ ಅಂತ ತೋರಿಸ್ತೀನಿ.
ಫ್ರಂಟು ಬ್ಯಾಕ್ ಲೆಂತ್ ಎಷ್ಟಿದೆ? 14, 14 + 1 15 ಇಂಚು ಮಾರ್ಕ್ ಮಾಡ್ಕೋಬೇಕು. 14 + 1 15 inch, 14 + 1 15 inch, 14 + 1 15 ಇಂಚು. ಅದನ್ನು ಡಿಸೈನ್ ಓಪನ್ ಮಾಡ್ಕೊಬಿಡ್ತೀನಿ ಫಸ್ಟು. 14 + 1 15 ಇಂಚು, 14 + 1 15 ಇಂಚು. ಶೋಲ್ಡರ್ ಎಷ್ಟು ತೊಗೊಂಡಿದ್ದೀನಿ? 5 ಇಂಚ್ ತೊಗೊಂಡಿದ್ದೀನಿ. 5 ಇಂಚ್ ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿ 5 ಇಂಚ್ಗೆ ಮಾರ್ಕ್ ಮಾಡೋಣ. ಇಲ್ಲೂ ಕೂಡ 5 ಇಂಚ್ಗೆ, ಇಲ್ಲೂ ಕೂಡ 5 ಇಂಚ್ಗೆ. 8 ಇಂಚು ಎದೆ ಸುತ್ತಳತೆ 8 ಇಂಚಿದೆ. 2 ಇಂಚ್ ಸ್ಟಿಚಿಂಗ್ ಮಾರ್ಜಿನು. ಈಗ ಸ್ಟ್ರೈಟ್ ಲೈನ್ ಮಾರ್ಕ್ ಹಾಕ್ತಾಯಿದ್ದೀನಿ. ಇದು ಕೂಡ ಸ್ಟ್ರೈಟ್ ಲೈನ್ ಮಾರ್ಕ್ ಹಾಕ್ತಾಯಿದ್ದೀನಿ. ನೆಕ್ಸ್ಟು 1 ಇಂಚ್ ಇಲ್ಲಿ, ಹಾಫ್ ಇಂಚ್ ಫ್ರಂಟ್ಗೆ ಇದು ಬರೋದು, ಹಾಫ್ ಇಂಚ್ ಒಳಗಡೆ ತೊಗೊಂಡು ಈ ಥರ ಸ್ಟ್ರೈಟ್ ಲೈನ್ ಹಾಕಿ ಇಲ್ಲಿಂದ ಇಲ್ಲಿಗೆ 1 ಇಂಚ್ ಮಾರ್ಕ್ ಮಾಡಿ ಈ ಥರ ತೊಗೋತಾ ಇದ್ದೀನಿ. ಇದಾಯಿತು. ವೇಸ್ಟ್ ರೌಂಡ್ ಬಂದು 6.4 ಇದೆ. 6.4. ಇಲ್ಲಿ ಯಾವುದೇ ಥರದ ಡಾಟ್ ಬರಲ್ಲ. 2 ಇಂಚ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. 2 ಇಂಚ್ ಮಾರ್ಕ್ ಮಾಡಿ ಈ ಥರ ಕ್ರಾಸಾಗಿ ಕೊಡ್ತಾಯಿದ್ದೀನಿ. ಕ್ರಾಸಾಗಿ ಕೊಟ್ಟು ಇವಾಗ ಫ್ರಂಟ್ ನೆಕ್ ಇದು ಶೋಲ್ಡರ್ ಪಟ್ಟಿ ಬಂದು ಇದು 5 ಇಂಚಿದೆ. ಶೋಲ್ಡರ್ ಪಟ್ಟಿ ಬಂದು 2.75 ಇಂಚು. ಫ್ರಂಟ್ ನೆಕ್ ಡೀಪ್ ಬಂದು 7 ಇಂಚು, 7 ಇಂಚಿದೆ. ಇಲ್ಲಿಂದ ಇಲ್ಲಿಗೆ ಮಾಮೂಲಿ 7 ಇಂಚು ಮಾರ್ಕ್ ಮಾಡ್ಕೊಂಡು ಬಂದ್ಬಿಡಿ. ಈ ಥರ ವಿ ಶೇಪಲ್ಲೇ ಮಾರ್ಕ್ ಮಾಡಿರ್ತೀನಿ. ಫ್ರಂಟಲ್ಲಿ ಯಾವ ಥರ ಕಟ್ ಮಾಡ್ಕೋತೀವೋ ಸೇಮ್ ಅದೇ ಥರನೇ ಕಟ್ ಮಾಡ್ಕೋಬೇಕು. ಓಕೆ, ಇದನ್ನ ಟ್ರೇಸ್ ಮಾಡಬೇಕು. ಇಲ್ಲಿ ಏನು ಇದು ಶೇಪ್ನ ಟ್ರೇಸ್ ಮಾಡ್ತೀನಿ. ಶೇಪ್ನ ಟ್ರೇಸ್ ಮಾಡಿ ಈ ವೇಸ್ಟ್ ರೌಂಡ್ ಈ ಪಾಯಿಂಟ್ ಇರುತ್ತೆ ನೋಡಿ, ಫಿಟ್ಟಿಂಗ್ ಪಾಯಿಂಟು. ಇದು ಮಿಡ್ ಪಾಯಿಂಟ್ ಆಯಿತು. ಅವ್ರದ್ದು ಎಕ್ಸಾಕ್ಟ್ ಫಿಟ್ಟಿಂಗ್ ಪಾಯಿಂಟ್ ಎಷ್ಟು? 6.4. ಎಕ್ಸಾಕ್ಟ್ 6.4. 6.4ಗೆ ಎಕ್ಸಾಕ್ಟಾಗಿ ಮಾರ್ಕ್ ಮಾಡಿ ಈ ಲೈನ ಇಲ್ಲಿಗೆ ತೊಗೊಬಿಡಿ ಅಷ್ಟೇ, ಈ ಥರ. ಈಗ ಇದು ನಮ್ಮ ಸೈಡು ಈ ಥರ ಬರುತ್ತೆ, ನಮ್ಮ ಸೈಡ್ ಬರುತ್ತೆ ಇದು ಸ್ಲ್ಯಾಂಟಿಂಗ್. ಇದು ಸ್ಟಿಚಿಂಗ್ ಸೈಡ್ ಹೋಗುತ್ತೆ, ರೈಟ್ ಸೈಡ್ ಬರುತ್ತೆ.
ನೋಡಿ, ಸ್ಲ್ಯಾಂಟಿಂಗ್ ರೆಡಿ ಆಯಿತು, ಸ್ಲ್ಯಾಂಟಿಂಗ್ ಪೊಸಿಷನ್ ರೆಡಿ ಆಯಿತು. ಈಗ ಬ್ಲೌಸ್ ಪೀಸ್ ತೊಗೋತೀನಿ. ಇವರು ತುಂಬ ಚೆನ್ನಾಗಿ ಡಿಸೈನ್ ಎಲ್ಲ ಸೆಲೆಕ್ಟ್ ಮಾಡ್ತಾರೆ, blouse design. ನೋಡಿ, ಇದು ಸ್ಲ್ಯಾಂಟಿಂಗು. ಇದು ಬಾರ್ಡ್ರ್ ಬರಲಿ, ಫ್ರಂಟ್ಗೆ ಬಾರ್ಡ್ರ್ ಬಂದರೆ ತುಂಬ ಚೆನ್ನಾಗಿರುತ್ತೆ ಅದು. ಫ್ರಂಟ್ಗೆ ಬಾರ್ಡ್ರ್ ಬಂದರೆ ತುಂಬ ಚೆನ್ನಾಗಿರುತ್ತೆ. ಕ್ರಾಸ್ ಪಟ್ಟಿ ಕಟ್ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಕೆಳಗಡೆಗೆ ಡೋರಿಗೆ. ಓಕೆ, ಕ್ರಾಸ್ ಪಟ್ಟಿ ಎಲ್ಲ ಕಟ್ಟಾಯಿತು, ಬ್ಲೌಸ್ ಎಲ್ಲ ಕಟ್ಟಾಯಿತು. ನೆಕ್ಸ್ಟ್ ಸ್ಟಿಚಿಂಗ್ ನೋಡೋಣ ಬನ್ನಿ. ಸ್ಟಿಚಿಂಗ್ ತೋರ್ಸೋಕ್ಕಾಗಿಲ್ಲ ಇದನ್ನು, ಸಾರಿ. ಬೇಸಿಕ್ ಅವ್ರಿಗೆ ಗೊತ್ತಾಗಲ್ಲ ಅನ್ಕೋತೀನಿ, ಬಟ್ ಎಕ್ಸ್ಪೀರಿಯೆನ್ಸ್ ಇರೋರಿಗೆ ಕಟ್ಟಿಂಗ್ ಒಂದು ನೋಡಿದ್ರೆ ಸ್ಟಿಚಿಂಗ್ ಗೊತ್ತಾಗುತ್ತೆ. ಬಟ್ ನಾನು ತೋರ್ಸೋಕ್ಕಾಗಿಲ್ಲ, ಯಾರು ಬೇಜಾರು ಮಾಡ್ಕೋಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಇನ್ನೊಂದು ಆರ್ಡರ್ ಬಂದಿದೆ, ಅದರಲ್ಲಿ ನಾನು ಸ್ಟಿಚಿಂಗ್ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ, ಓಕೆನಾ? ಇವಾಗ ಜಸ್ಟ್ ಕಟ್ಟಿಂಗ್ ನೋಡ್ಕೊಳ್ಳಿ, ಪ್ರಾಕ್ಟೀಸ್ ಮಾಡಿ. Thank you all. Please subscribe, like and share please.